ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅಪೇಕ್ಷೆಯಂತೆ ಇನ್ನೇನು ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಆಚರಣೆನ ಮಾಡ್ತಕ್ಕಂಥ ಶುಭ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ఈ దేశ ఎలా జల్లెల ప్రతూ తాలూకే ప్రతి గ్రామలో ప్రతి స్వాభిమాన భారతీయను కూడా తిరంగ యాత్ర భావించు పాల్గొ స్వాతంత్రోత్సవ సంభ్రమాచరణ సందర్భీ ప్రతి స్వాభిమాని భారతీయన మనయ మేలు సహ ಭಾರತದ ತ್ರಿವರ್ಣ ಧ್ವಜ ರಾರಾಜಿಸಬೇಕು ಅದರ ಮುಖೇನ ಈ ದೇಶದ ಪ್ರತಿಯೊಬ್ಬ ಸ್ವಾಭಿಮಾನ ಭಾರತೀಯನ ರಕ್ತದ ಕಣಕಣದಲ್ಲೂ ಸಹ ದೇಶ ಪ್ರೇಮ ಪ್ರಜ್ವಲಿಸಬೇಕು ಅಂತ ಹೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿಯವರ ಅಪೇಕ್ಷೆಯಂತೆ ಇವತ್ತು ತಿರಂಗ ಯಾತ್ರೆಯನ್ನು ಕೂಡ ಇವತ್ತು ಇಲ್ಲಿಗೆ ಬಂದು ತಲುಪಿದೆ ಬಂದೇಳಿ ಇಡೀ ದೇಶದಲ್ಲಿ ಇವತ್ತು ದೇಶ ಮೊದಲು ಅಂತಕ್ಕಂಥ ಒಂದು ನಿಷ್ಠೆಯನ್ನು ಇಟ್ಕೊಂಡು ದೇಶದ ಬಗ್ಗೆ ಭಾರತದ ಬಗ್ಗೆ ಒಂದು ಅಪಾರವಾಗಿರ್ತಕ್ಕಂಥ ಪ್ರೇಮವನ್ನ ಇಟ್ಕೊಂಡು ಭಾರತ ಮಾತಾಕಿ ಜೈ ಅಂತಕಂತಂತ ಘೋಷಣೆ ಅಂದಿಗೆ ಜಯ ಘೋಷವನ್ನ ಕೂಗ್ತಕ್ಕಂತ ಯಾದಾರ ರಾಜಕೀಯ ಪಕ್ಷ ಭಾರತದಲ್ಲಿ ಇದ್ದರೆ ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಂತಕಂತದ್ದನ್ನ ಹೆಮ್ಮೆಯಿಂದ ಹೇಳಕ್ಕೆ ಚಪಡತನೆ ಬಂಧುಗಳೇ ದೇಶಬದಲು ಅಂತಕಂತ ಶ್ರೇಷ್ಠ ಸಂದೇಶವನ್ನ ಕೊಟ್ಟತಕ್ಕಂತದ್ದು ನಮ್ಮ ಹೆಮ್ಮೆಯ ಭಾರತೀಯ ಜನತಾ ಪಾರ್ಟಿ ಬಂಧುಗಳೇ ಇವತ್ತು ದೇಶ ಇವತ್ತು ದೇಶ ಇವತ್ತು ಭಾರತಕ್ಕೆ ಭವಿಷ್ಯ ಇಲ್ಲ ಭಾರತದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡೋದಕ್ಕೆ ಸಾಧ್ಯ ಇಲ್ಲ ಭಾರತಕ್ಕೆ ಉಜ್ವಲ ಭವಿಷ್ಯ ಇಲ್ಲ ಅಂತ ಹೇಳಿ ಈ ದೇಶದ ಕೋಟಿ ಕೋಟಿ ಯುವ ಜನತೆ ಕಂಗಾಲಾಗಿದ್ದಾಗ ಭಾರತಕ್ಕೂ ಕೂಡ ಒಂದು ಉಜ್ವಲ ಭವಿಷ್ಯ ಇದೆ ಭಾರತದಲ್ಲೂ ಕೂಡ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡೋದಕ್ಕೆ ಸಾಧ್ಯ ಇದೆ ಭಾರತವು ಕೂಡ ಜಗತ್ತಿನಲ್ಲಿ ಅಭಿವೃದ್ಧಿಯೊಂದಿಗೆ ಜಗತ್ತಿನ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಭಾರತಕ್ಕಿದೆ ಹೇಳಿ ತೋರಿಸ ತೋರಿಸಿಕೊಟ್ಟಿರ್ತಕ್ಕಂಥ ನಾಯಕ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನರೇಂದ್ರ ಮೋದಿಜಿಯವರು ಬಂಧುಗಳ ಹಿಂದೆ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಅಧ್ಯಕ್ಷರದಾಗ ಕೇವಲ ಸರ್ಕಾರಿ ಕಚೇರಿಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ತ್ರಿವರ್ಣ ಧ್ವಜವನ್ನು ಆರಿಸಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ವಿ ಅದು ನಮ್ಮ ಪ್ರಧಾನಿಗಳ ಅಪೇಕ್ಷೆ ಯಾವ ವೀರ ಯೋಧರ ಸ್ವಾತಂತ್ರ್ಯ ಹೋರಾಟಗಾರರ ಪರಿಶ್ರಮದಿಂದ ಯಾವ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಇವತ್ತು ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ವೀರ ಭರಣವನ್ನು ಹೊಂದಿರತಕ್ಕಂಥ ಕೋಟಿ ಕೋಟಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ನೆನಪು ಮಾಡ್ಕೋಬೇಕು ಅವರಿಗೆ ಗೌರವವನ್ನ ಕೊಡಬೇಕು ಅವರಿಗೆ ನಾವು ನಮ್ಮ ಮುಂದಿನ ಯುವ ಪೀಳಿಗೆಗೂ ಸಹ ಅವರ ಕೊಡುಗೆಯನ್ನ ಅವರ ತ್ಯಾಗವನ್ನ ಅವರ ಬಲಿದಾನವನ್ನ ನೆನಪು ಮಾಡಿಕೊಡ್ಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳು ಇವತ್ತು ತ್ರಿವ ಇವತ್ತು ತಿರಂಗ ಯಾತ್ರೆ ಮಾಡಬೇಕು ಅಂತೇಳಿ ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಾನು ಇರ್ತಕ್ಕಂಥ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನಿಗೂ ಕೂಡ ಸಂದರ್ಭ ಹೇಳ್ತಕ್ಕಂಥದ್ದು ನಾಳೆಯಿಂದ ಇವತ್ತಾಗಲೇ ದೇಶದ ಮೂಲೆ ಮೂಲೆಗಳಲ್ಲಿ ಪ್ರಾರಂಭ ಆಗಿದೆ ಇದರಲ್ಲಿ ಯಾವುದೋ ಒಂದು ರಾಜಕೀಯ ಮತ್ತೊಂದು ರಾಜಕೀಯ ಪಕ್ಷಕ್ಕೆ ಸೀಮಿತ ಇರ್ತಕ್ಕಂಥದ್ದಲ್ಲ ದೇಶದ ಪ್ರತಿಯೊಬ್ಬ ಸ್ವಾಭಿಮಾನ ಭಾರತೀಯನ ಮನೆ ಮೇಲೆ ನಾಳೆಯಿಂದನೇ ಬೆಳಗ್ಗೆ ತ್ರಿವರ್ಣ ಧ್ವಜ ಹಾರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ನಮ್ಮ ಮನೆಯ ಮೇಲೂ ಕೂಡ ತ್ರಿವರ್ಣ ಧ್ವಜ ಹಾರಬೇಕು ನಮ್ಮ ಅಕ್ಕಪಕ್ಕ ಮನೆಯ ಮನೆಯಲ್ಲೂ ಕೂಡ ತ್ರಿವರ್ಣ ಧ್ವಜ ರಾರಾಜಿಸಬೇಕು ಆ ನಿಟ್ಟಿನ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಈ ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ ನಾನು ನಮ್ಮ ವಿಶ್ವನಾಥಣ್ಣ ಅವರು ರವಿಕುಮಾರ್ ಅವರು ನಮ್ಮೆಲ್ಲ ಪಕ್ಷದ ಮುಖಂಡರು ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಜಾಗ ಯಾವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ನಾವು ನಾವಿವತ್ತು ಇವತ್ತೇನು ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಏನು ಬ್ರಿಟಿಷರ ಗುಂಡಿಗೆ ಬಲಿಯಾಗಿದ್ರು ಮೂವತ್ತು ಮೂರು ಜನ ಬ್ರಿಟಿಷರ ಗುಂಡಿಗೆ ಬಲಿಯಾಗಿದ್ದಂಥ ಈ ಒಂದು ಕ್ಷೇತ್ರಕ್ಕೆ ಬಂದು ಸ್ಮಾರಕಕ್ಕೆ ಗೌರವನ್ನ ಸಲ್ಲಿಸಿ ನಮ್ಮ ಈ ಸ್ವಾತಂತ್ರ್ಯ ಇವತ್ತೇನು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆ ಹಿರಿಯರನ್ನ ಗೌರವ ಕೊಡ್ತಕ್ಕಂಥ ಕೆಲಸ ನಾವು ಎಲ್ಲರೂ ಕೂಡ ಮಾಡಿದ್ದೇವೆ ಬಂಧುಗಳೇ ಯಾರು ಇತಿಹಾಸವನ್ನ ಮರಿತಾರೆ ಆ ಇತಿಹಾಸ ಮರುಕಳಿಸ್ತದೆ ಅಂತ ಹೇಳ್ತಾರೆ ಇವತ್ತು ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ನಮ್ಮ ದೇಶಕ್ಕೆ ಬಂದಿರ್ತಕ್ಕಂಥದ್ದಲ್ಲ ಇವತ್ತು ನಮ್ಮ ಹಿರಿಯರು ಯಾವ ಒಂದು ಅಪೇಕ್ಷೆಯನ್ನು ಪಡೆದೇನೆ ಯಾವ ಅಪೇಕ್ಷೆನ ಪಡೆದೇನೆ ಇವತ್ತು ಭಾರತದಲ್ಲಿರ್ತಕ್ಕಂಥ ಮುಂದಿನ ಪೀಳಿಗೆ ಸಂತೋಷವಾಗಿರಬೇಕು ನೆಮ್ಮದಿಂದ ಇರಬೇಕು ಅಂತೇಳಿ ತಮ್ಮ ಪ್ರಾಣದ ಹಂಗನ್ನು ತೊರೆದು ಇವತ್ತು ಹೋರಾಟ ಮಾಡಿ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಇವತ್ತು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥದ್ದು ಇಂಥ ಪವಿತ್ರ ಸ್ವಾತಂತ್ರ್ಯವನ್ನು ಇವತ್ತು ನಾವು ಯಾವ ರೀತಿ ಸ್ವಾತಂತ್ರ್ಯ ದೇಶಕ್ಕೆ ಬಂದು ಒದಗಿದೆ ಆ ಸ್ವಾತಂತ್ರ್ಯವನ್ನು ಆ ತಂದು ಕೊಟ್ಟಿರ್ತಕ್ಕಂಥ ವೀರ ಯೋಧರನ್ನ ಸ್ಮರಣೆ ಮಾಡ್ಕೊಳ್ಳದೆ ಹೋದ್ರೆ ಆ ಭಗವಂತನು ಕೂಡ ನಮ್ಗೆ ಮೆಚ್ಚೋದಕ್ಕೆ ಸಾಧ್ಯ ಇಲ್ಲ ಭಗವಂತನು ಕೂಡ ನಮ್ಗೆ ಮೆಚ್ಚೋದಕ್ಕೆ ಸಾಧ್ಯ ಇಲ್ಲ ಆಪರೇಷನ್ ಸಿಂಧೂರ್ ಬಗ್ಗೆ ಉಲ್ಲೇಖ ಮಾಡಿದ್ರು ವಿಶ್ವನಾಥಣ್ಣವರು ಅವರು ಯಾವ ಕಾಶ್ಮೀರದಲ್ಲಿ ಉಗ್ರರ ಅಟ್ಟಾಸದಿಂದ ಅಲ್ಲಿ ಯೋಧರ ಲಕ್ಷಾಂತರ ಯೋಧರು ಭಾರತೀಯರ ಮರಣ ಹೋಮ ಆಗ್ತಾ ಇತ್ತು ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಅಟ್ಟಾಸಕ್ಕೆ ಅವತ್ತೇನು ಬಲಿ ತೆಗೆದುಕೊಳ್ತಾ ಇದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ಏನ್ ಹೇಳ್ತಾ ಇದ್ರು ಕಾಂಗ್ರೆಸ್ನವರು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದುಹಾಕಿದ್ರೆ ರಕ್ತ ದೋಕುಳೆ ಹರಿತದೆ ಇಡೀ ದೇಶದಲ್ಲಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವ್ರು ಮಾತನಾಡ್ತಾ ಇದ್ರು ಆದ್ರೆ ಯಾವ ಆರ್ಟಿಕಲ್ ತ್ರೀ ಸೆವೆಂಟಿಯಿಂದ ಹಿಂದೂಗಳ ಹತ್ಯೆ ಆಗ್ತಾ ಇತ್ತು ನಮ್ಮ ಯೋಧರು ಬಲಿ ತೆಗೆದುಕೊಳ್ತಕ್ಕಂಥ ಕೆಲಸ ಆಗ್ತಾ ಇತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಜಿಯವರು ಪ್ರಧಾನಮಂತ್ರಿ ಆದ ನಂತರದಲ್ಲಿ ಉಕ್ಕಿನ ಮನುಷ್ಯ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಅಮಿತ್ ಶಾ ಜಿಯವರು ಗೃಹ ಸಚಿವರ ಅವರ ನೇತೃತ್ವದಲ್ಲಿ ಆ ಆರ್ಟಿಕಲ್ ತ್ರೀ ಸೆವೆಂಟಿನ ಕಿತ್ತೊಗೆತಕ್ಕಂಥ ಕೆಲಸ ಮಾಡಿದ್ರು ಒಂದು ರಕ್ತ ಹನಿನೂ ಕೂಡ ಬೀಳದ ಬೀಳದ ರೀತಿನಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿನ ತೆಗೆದುಹಾಕಿದ್ರು ಇಡೀ ಜಗತ್ತು ಆಶ್ಚರ್ಯ ನೋಡ್ತಾ ಇತ್ತು ಯಾವ ಪೆಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಭಾರತೀಯರ ಮಾರಣ ಹೋಮ ಆಯಿತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಯಾವ ಉಗ್ರರ ಅಟ್ಟಹಾಸಕ್ಕೆ ಮಟ್ಟ ಹಾಕಬೇಕು ಅಂತ ಹೇಳಿ ಏನು ನಮ್ಮ ವೀರ ಯೋಧರ ಹೊತ್ತು ಪೆಲ್ಗಾಮ್ನ ವಿರುದ್ಧ ಏನು ಪ್ರತಿಕಾರವನ್ನು ತೀರಿಸಬೇಕು ಅಂತ ಹೇಳಿ ಆಪರೇಷನ್ ಸಿಂಧೂರಿನ ಮುಖೇನ ಪಾಕಿಸ್ತಾನದ ಒಳಗಡೆ ಹೊಕ್ಕಿ ಅಲ್ಲಿರ್ದಂಥ ಉಗ್ರಗಾಮಿಗಳ ಅಡುಗು ತಾಣವನ್ನು ಸಂಪೂರ್ಣವಾಗಿ ನಾಶ ಮಾಡಬಂದರು ನಮ್ಮ ವೀರ ಯೋಧರು ಸಂಪೂರ್ಣವಾಗಿ ನಾಶ ಮಾಡಿ ಬಂದರು ಇದು ಇವತ್ತಿನ ಭಾರತ ಯಾವುದೇ ದೇಶದ್ರೋಹಿಗಳು ದುಷ್ಟಶಕ್ತಿಗಳು ವಿದೇಶದಲ್ಲಿರ್ತಕ್ಕಂಥ ದೇಶದ್ರೋಹಿಗಳು ಭಾರತದ ಮೇಲೆ ಆಕ್ರಮಣ ಮಾಡಿದ್ರೆ ಭಾರತದ ಮೇಲೆ ಷಡ್ಯಂತ್ರ ಮಾಡಿದ್ರೆ ನಮ್ಮ ಯೋಧರು ಸುಮ್ಮನೆ ಕೂರೋದಿಲ್ಲ ಯಾವ ನಮ್ಮ ಯೋಧರು ಯಾವ ತೀರ್ಮಾನ ಬೇಕಾದ್ರೂ ಮಾಡ್ತಾರೆ ಎಷ್ಟು ನೂರು ಕಿಲೋಮೀಟರ್ ಬೇಕಾದರೂ ಒಳಗೆ ಹೋಗಿ ಆ ದುಷ್ಟಶಕ್ತಿಗಳನ್ನ ಸದೆ ಬೆಳೆತಕ್ಕಂಥ ಕೆಲಸ ಮಾಡ್ತಾರೆ ಅನ್ನೋದನ್ನ ಆಪರೇಷನ್ ಸಿಂಧೂರಲ್ಲಿ ನಮ್ಮ ವೀರ ಯೋಧರು ತೋರಿಸ್ಕೊಟ್ಟಿದ್ದಾರೆ ಬಂಧುಗಳೇ ಬಂಧುಗಳೇ ನಾವು ಯಾವುದು ಕೂಡ ಮರೆಯೋದಕ್ಕೆ ಸಾಧ್ಯ ಅಲ್ಲ ಮರಿಬಾರ್ದು ಅದರಲ್ಲೂ ಕೂಡ ಸ್ವಾತಂತ್ರ್ಯ ಇವತ್ತು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲವನ್ನು ಕೂಡ ಇವತ್ತು ನೆನ್ಪ ಇಟ್ಕೋಬೇಕಾಗ್ತದೆ ನಾನು ಈ ವೇದಿಕೆ ಮೂಲಕ ರಾಜಕಾರಣವನ್ನು ಮಾತನಾಡೋದಕ್ಕೆ ಹೋಗೋದಿಲ್ಲ ಬಹುಶಃ ಬ್ರಿಟಿಷರಿಂದ ಬಳುವಳಿಯಾಗಿ ಬಂದಿರ್ತಕ್ಕಂಥ ಒಂದು ಪಕ್ಷಕ್ಕೆ ಬಳುವಳಿಯಾಗಿ ಏನು ಅಂತ ಹೇಳಿದ್ರೆ ಇವತ್ತು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜನ ಕೆಲಸ ಕೆಲವು ರಾಜಕೀಯ ಪಕ್ಷಗಳು ಮಾಡ್ತಾರೆ ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಕೋವಿಡ್ ಸಂದರ್ಭದಲ್ಲೂ ನೀವು ನೋಡಿದಿರಿ ಯಾವ ರೀತಿ ಕೋವಿಡ್ ಸಂದರ್ಭದಲ್ಲೂ ಕೂಡ ನಮ್ಮ ಎಲ್ಲ ಕಾರ್ಯಕರ್ತರು ದೇಶಾದ್ಯಂತ ನಮ್ಮ ರಾಜ್ಯದಲ್ಲೂ ಕೂಡ ಆ ಬಡವರಿಗೆ ಇವತ್ತು ಅವ್ರಿಗೆ ಸಹಕಾರನ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಎರಡು ತುತ್ತ ಅನ್ನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಇವೆಲ್ಲವನ್ನು ಕೂಡ ನೆನ್ ನೆನ್ಪಿಡ್ಕೋಬೇಕಾಗ್ತದೆ ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಯಾವುದೇ ಕ್ಲಿಷ್ಟಕರ ಸಂದರ್ಭ ಬಂದಾಗಲೂ ಸಹ ನಾವು ರಾಜಕೀಯ ಪಕ್ಷದ ಕಾರ್ಯಕರ್ತನ ಮರೆತು ಅವೆಲ್ಲವನ್ನು ಕೂಡ ಬದಿಗಿಟ್ಟು ನಾವು ದೇಶ ಮೊದಲು ಅಂತಕ್ಕಂಥ ದ್ವೇಯದೊಂದಿಗೆ ಈ ದೇಶ ಸೇವೆಯನ್ನು ಮಾಡ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ದೇಶಭಕ್ತ ಕಾರ್ಯಕರ್ತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಇದ್ದೇವೆ ನರೇಂದ್ರ ಮೋದಿಜಿ ನಾಯಕತ್ವದ ಭಾರತೀಯ ಜನತಾ ಪಾರ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಪಕ್ಷದ ಕಾರ್ಯಕರ್ತರು ಅಂತ ಕೂಡ ಹೇಳಿದಕ್ಕೆ ನಮ್ಮೆಲ್ಲರೂ ಕೂಡ ಹೆಮ್ಮೆ ಅನ್ನಿಸುತ್ತೆ ಬಂಧುಗಳೇ ಹಾಗಾಗಿ ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ ನಾನು ರಾಜ್ಯದ ಅಧ್ಯಕ್ಷನಾಗಿ ಮೊದಲ ಬಾರಿಗೆ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಇವತ್ತು ನಮ್ಮ ಎಲ್ಲ ಯುವಕ ಮಿತ್ರರು ಬೆಂಗಳೂರು ಬ್ಯಾಟ್ರಾನ್ಪುರ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ನಮ್ಮ ತಿರಂಗಾಯಾತ್ರ ಪ್ರಾರಂಭ ಆಗಿ ತದನಂತರದಲ್ಲಿ ನಮ್ಮ ಯಲಂಕಾಗ ಬಂದು ಅಲ್ಲೂ ಕೂಡ ವಿಶ್ವನಾಥಣ್ಣ ಅವರ ನೇತೃತ್ವದಲ್ಲಿ ಅಲ್ಲೂ ಕೂಡ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲೂ ಕೂಡ ಕಾರ್ಯಕರ್ತರು ಈ ತಿರಂಗಾಯಾತ್ರೆಯಲ್ಲಿ ಭಾಗವಹಿಸಿದರು ಅದೇ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಬಂದ ಮೇಲೆ ನಮ್ಮ ಜಿಲ್ಲೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ರಾಮಚಂದ್ರ ಗೌಡರು ಅದೇ ರೀತಿ ಮುನಿರಾಜು ಅವರು ಅದೇ ರೀತಿ ನಮ್ಮ ನಮ್ಮೆಲ್ಲ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಲಿಂಗಪ್ಪನವರು ಎಲ್ಲ ನಮ್ಮ ಪಕ್ಷದ ಮುಖಂಡರು ರವಿನಾರಾಯಣ ರೆಡ್ಡಿ ಅವರು ಇರ್ಬೋದು ಅದೇ ಎಲ್ಲ ನಮ್ಮ ಪಕ್ಷದ ಮುಖಂಡರು ವೇಣುಗೋಪಾಲ್ ಅವರು ಎಲ್ಲರ ನೇತೃತ್ವದಲ್ಲಿ ಇವತ್ತು ತಿರಂಗ ಯಾತ್ರೆ ಮೂಲಕ ತಿರಂಗ ಯಾತ್ರನ ಯಶಸ್ವಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ನಾನು ಮತ್ತೊಮ್ಮೆ ಸಂದರ್ಭ ಹೇಳ್ತಕ್ಕಂಥ ರಾಜ್ಯದ ಅಧ್ಯಕ್ಷನಾಗಿ ನಮ್ಮೆಲ್ಲರ ಕರ್ತವ್ಯ ಇದೆ ನಮ್ಮ ಕಾರ್ಯಕರ್ತರ ಕರ್ತವ್ಯ ಇದೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕರೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾಳೆಯಿಂದ ಪ್ರತಿಯೊಬ್ಬರ ಮನೆಯ ಮೇಲೂ ಸಹ ಭಾರತದ ನಮ್ಮ ತಿರಂಗ ತಿರಂಗ ಧ್ವಜ ರಾರಾಜಿಸಬೇಕು ಆ ನಿಟ್ಟಂತ ಅವೆಲ್ಲರೂ ಕೂಡ ಕಾರ್ಯಪ್ರವೃತ್ತರು ಆಗಬೇಕು ಆ ತಿರಂಗ ಯಾತ್ರೆನ ಆ ಧ್ವಜವನ್ನು ಹಾರಿಸಿ ಅದನ್ನು ಸೆಲ್ಫಿಯನ್ನು ತೆಗೆದುಕೊಂಡು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಹಾಗಾಗಿ ಒಂದು ಸಂದೇಶ ಬೇ ಇವತ್ತು ದೇಶಭಕ್ತರ ಪಕ್ಷ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಅನ್ನೋ ಸಂದೇಶನೂ ಕೂಡ ಅದ್ರ ಮುಖ್ಯನ ಹೋಗ್ಬೇಕು ಅನ್ನೋ ಮಾತನ್ನ ಹೇಳ್ತಾ ತುಂಬಾ ಸಂತೋಷ ಆಗಿದೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳು ದೇಶಾಭಿಮಾನಿಗಳು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಭಾಗವಸುತ್ತ ಹೊಂದಿಸಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಹೇಳ್ತಾ ತಮ್ಮೆಲ್ಲರೂ ಕೂಡ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ